ಕನ್ನಡದ ಹಿರಿಯ ನಟಿ b saroja devi ವಿಧಿವಶರಾಗಿದ್ದಾರೆ. ಇವತ್ತು ಹುಟ್ಟೂರು ದಶವಾರದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನೆರವೇರುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದಶವಾರದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ನಟ ನಟಿಯರು ಸೇರಿದಂತೆ ಗಣ್ಯರಿಂದ ಪಾರ್ಥಿವ ಶರೀರದ ದರ್ಶನವನ್ನು ಪಡೆಯುವಂಥ ಕೆಲಸ ಆಗ್ತಾ ಇದೆ. ಮಲ್ಲೇಶ್ವರದಲ್ಲಿರುವಂಥ ಅವರ ನಿವಾಸದ ಬಳಿ ಬೇರೆ ಬೇರೆ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕನ್ನಡ ಚಿತ್ರರಂಗದ ನಟ ನಟಿಯರು ಕೂಡ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಈಗ 11 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಅವರ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತಿದೆ. ಅದೊಂದು ಕಡೆ 11 ಗಂಟೆಯ ನಂತರದಲ್ಲಿ ಇಲ್ಲಿಂದ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನು ಚನ್ನಪಟ್ಟಣದ ದಶವಾರಕ್ಕೆ ರವಾನೆ ಮಾಡಲಾಗುತ್ತೆ. ಅಲ್ಲೂ ಕೂಡ ತೋಟದ ಮನೆಯಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ. ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಅಧ್ಯಾಯ ಮುಗಿದಿದೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಅಭಿನಯ ಸರಸ್ವತಿ ಅಂತ ಖ್ಯಾತರಾಗಿದ್ದಂತಹ b saroja devi ಯವರು ನಿನ್ನೆ ವಿಧಿವಶರಾಗಿದ್ದಾರೆ. ಆಲ್ರೆಡಿ ಅನೇಕ ನಟ ನಟಿಯರು ಅವರ ಬಗ್ಗೆ ಮಾತನಾಡ್ತಾ ಇದ್ರು. ಅವರ ಜೊತೆ ಇದ್ದಂತಹ ಒಡನಾಟವನ್ನು ನೆನೆದು ಭಾವುಕರಾಗ್ತಾ ಇದ್ರು. ಅಂದರೆ ಅಷ್ಟರ ಮಟ್ಟಿಗೆ ತಮ್ಮ ಅಭಿನಯದ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಂತಹ ಹಿರಿಯ ಕಲಾವಿದೆ ಇವತ್ತು ನಮ್ಮೊಂದಿಗಿಲ್ಲ. ಇನ್ನು ಕೇವಲ b saroja devi ಯವರು ನೆನಪು ಮಾತ್ರ. ದೈಹಿಕವಾಗಿ ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಅವರು ಅಭಿನಯಿಸಿದಂತಹ ಅನೇಕ ಸಿನಿಮಾಗಳು ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಅದರಲ್ಲಿ ಕನ್ನಡ, ಹಿಂದಿ, ತೆಲುಗು, ತಮಿಳು ಪಂಚಭಾಷೆಯ ತಾರೆಯಾಗಿದ್ದರು. ಮತ್ತೊಂದು ಕಡೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಮಲ್ಲೇಶ್ವರದ ನಿವಾಸದ ಬಳಿ ಅಭಿಮಾನಿಗಳು ಅಂತಿಮ ದರ್ಶನಕ್ಕೆ ಹೋಗ್ತಾ ಇರುವಂಥ ಸಂದರ್ಭ. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಕೇವಲ ಕನ್ನಡ ಮಾತ್ರ ಅಲ್ಲದೆ ಎಲ್ಲ ಭಾಷೆಗಳಲ್ಲೂ ಕೂಡ ಅಭಿಮಾನಿ ಬಳಗವನ್ನು ಹೊಂದಿದ್ದಂತಹ ಕಲಾವಿದೆ. ತಮಿಳು ನಟ ವಿಶಾಲು ಹಾಗೆಯೇ ಕಾರ್ತಿಕ್ ಅವರು ಕೂಡ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ನಟರು NTR, Nageswara Rao, Shivaji Ganesan, MGR, doctor Rajkumar, ಎಲ್ಲ ಭಾಷೆಯಲ್ಲೂ ಮೇರು ನಟರ ಜೊತೆ ಆ್ಯಕ್ಟ್ ಮಾಡಿದಂತಹ ಕಲಾವಿದೆ. ಒಂದು ದಿವಸಕ್ಕೂ ಕೂಡ ಅವರಿಗೆ ನಾನು ಅಂಥ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅಭಿನಯಿಸಿದ್ದೀನಿ, ಬಣ್ಣ ಹಚ್ಚಿದ್ದೀನಿ, ಆ ಥರದ್ದು ಯಾವುದೇ ರೀತಿಯ ಭಾಳ ಸಿಂಪಲ್ ಆಗಿರ್ತಾ ಇದ್ದಂತಹ ವ್ಯಕ್ತಿ. ಇನ್ನೊಬ್ಬರಿಗೆ ಮಾದರಿ ಅನ್ನಿಸುವಂಥ ರೀತಿ ಅವರ ಜೀವನ ಅವರು ನಡೆಸಿದರು. ಕೇವಲ ಸಿನಿಮಾದಲ್ಲಷ್ಟೇ ಅಲ್ಲ, ಆಫ್ the screen ಕೂಡ ಅದೇ ರೀತಿಯಾಗಿದ್ದರು, ಅಷ್ಟು ಡಿಸಿಪ್ಲಿನ್ ಆಗಿದ್ದರು, ನಗುಮುಖದಿಂದಲೇ ಮಾತಾಡ್ತಾ ಇದ್ರು. ಆಮೇಲೆ ಅವರ ಆ್ಯಕ್ಟಿಂಗ್ ಬಗ್ಗೆ ಅಂತೂ ಅವರಿಗೆ ಅವರೇ ಸರಿಸಾಟಿ. ಮತ್ತೊಬ್ಬ ಕಲಾವಿದೆ ಈ ಥರ ಹುಟ್ಟೋದಕ್ಕೆ ಬಹುಶಃ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ತಮ್ಮ ಛಾಪನ್ನು ಮೂಡಿಸಿದ್ರು ಸಿನಿಮಾ ರಂಗದಲ್ಲಿ.